ಸ್ನೇಹಿತರೆ, US ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ Donald Trump ಪ್ಯಾರಿಸ್ನಲ್ಲಿ ಪುನಃ ಓಪನ್ ಆಗಿರುವಂತಹ ತೆರೆಯಲಾದ ನೋಟ್ರೆ ಡೇಮ್ ಕ್ಯಾಥೆಡ್ರಲ್ಗೆ ಭೇಟಿ ಕೊಟ್ಟಿದ್ದಾರೆ. 2024ರ ಚುನಾವಣೆಯಲ್ಲಿ ಗೆದ್ದ ನಂತರ ಅವರ ಮೊದಲ ಅಂತಾರಾಷ್ಟ್ರೀಯ ಪ್ರವಾಸ ಇದಾಗಿದೆ. ಇನ್ನು ಕ್ಯಾಥೆಡ್ರಲ್ ಪುನಃಸ್ಥಾಪನೆಯಲ್ಲಿ ಫ್ರೆಂಚ್ ಅಧ್ಯಕ್ಷ ಮ್ಯಾಕ್ರಾನ್ ಅವರ ನಾಯಕತ್ವವನ್ನ ಅವರು ಹೊಗಳಿದ್ದಾರೆ. ಇತರ ವಿಶ್ವದ ನಾಯಕರು ಭಾಗವಹಿಸಿದ ಈ ಭೇಟಿ ನಡೀತಾ ಇರುವಂತಹ ಯುಕ್ರೇನ್ ಸಂಘರ್ಷವನ್ನ ಪರಿಹರಿಸಲಿಕ್ಕೆ ಮತ್ತು US European ಸಂಬಂಧವನ್ನ ಬಹಳ ಉತ್ತಮವಾಗಿಸ್ಲಿಕ್ಕೆ ಹಾಗೆ ಪುನರ್ನಿರ್ಮಿಸಲಿಕ್ಕೆ ಈ ಭೇಟಿ ಸಹಾಯ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಟ್ರಂಪ್ ಅಧಿಕೃತವಾಗಿ ರಾಜತಾಂತ್ರಿಕತೆಯ ಒಂದು ಆಡಳಿತಕ್ಕೆ ಹಾಗೆ ರಾಜತಾಂತ್ರಿಕತೆಗೆ ಮರಳುವ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅಂತ ಎಲ್ಲರೂ ಅಂದ್ಕೊಳ್ತಾ ಇದ್ದಾರೆ. ಇನ್ನು ಈ ಒಂದು ಕ್ಯಾಥೆಡ್ರಲ್ ಇದೆಯಲ್ವಾ, ಇದು ಗೋಥಿಕ್ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಏಪ್ರಿಲ್ 2019ರಲ್ಲಿ ಸಂಭವಿಸಿದ ಬೆಂಕಿಯಲ್ಲಿ, ಅಂದ್ರೆ ಬೆಂಕಿ ದುರಂತದಲ್ಲಿ ಇದು ಭಾಗಶಃ ನಾಶವಾಗಿತ್ತು. ಇನ್ನು ನೋಟ್ರೆ ಅಣೆಕಟ್ಟನ್ನ ನಿನ್ನೆ ತೆರೆಯಲಾಗಿದೆ. ಅವರ ಚುನಾವಣೆಯ ನಂತರ ಮೊದಲ ಅಂತಾರಾಷ್ಟ್ರೀಯ ಪ್ರವಾಸದಲ್ಲಿ ಟ್ರಂಪ್ ಅವರ ನಾಯಕತ್ವಕ್ಕಾಗಿ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರನ್ನ ಶ್ಲಾಘಿಸಿದ್ದಾರೆ. ಇನ್ನು ನೋಟ್ರೆ ಡೇಮ್ ಅನ್ನ ಪುನರಾರಂಭಿಸುವ, ಅಂದ್ರೆ ಮತ್ತೆ ಅದನ್ನ ಇನೋವೇಟ್ ಮಾಡಿ ಓಪನ್ ಮಾಡಿದ್ರಲ್ವಾ, ಆ ಸಮಾರಂಭದಲ್ಲಿ ಟ್ರಂಪ್, ಬ್ರಿಟನ್ನ ರಾಜ್ಕುಮಾರ ವಿಲಿಯಂ ಮತ್ತು ಯುಎಸ್ನ ಪ್ರಥಮ ಮಹಿಳೆ ಜಿಲ್ ಬೈಡನ್ ಮತ್ತು ಯುಕ್ರೇನ್ ಅಧ್ಯಕ್ಷ Volodimir Jelensky ಸೇರಿದಂತೆ ಅನೇಕ ವಿಶ್ವ ನಾಯಕರು ಮತ್ತು ವಿದೇಶಿ ಗಣ್ಯರು ಸೇರ್ಕೊಂಡಿದ್ರು, ಅಂದ್ರೆ ಭಾಗಿಯಾಗಿದ್ರು. 2019ರಲ್ಲಿ ನೋಟ್ರೆ ಡೇಮ್ ಸುಟ್ಟು ಹೋದಾಗ ಟ್ರಂಪ್ ಅಧಿಕಾರದಲ್ಲಿದ್ರು. ಅವರು ತಮ್ಮ 2020ರ ಮರುಚುನಾವಣೆಯ ಪ್ರಯತ್ನವನ್ನ ಡೆಮೊಕ್ರೆಟಿಕ್ ಜೋ ಬೈಡನ್ಗೆ, ಅಂದ್ರೆ ಅವರ ವಿರುದ್ಧವಾಗಿ ಸ್ಪರ್ಧಿಸಿದಂತಹ ಜೋ ಬೈಡನ್ಗೆ ಬಿಟ್ಕೊಡ್ಬೇಕಾಯ್ತು, ಅವ್ರು ಗೆದ್ರು. ಆದ್ರೆ ಈ ವರ್ಷ ಅಂದ್ರೆ 2024ರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಕಮಲಾ ಹ್ಯಾರಿಸ್ ಅವರನ್ನ ಸೋಲಿಸಿ Donald Trump ಅವರು ಮತ್ತೆ ಅಧ್ಯಕ್ಷರಾಗಿ ಬಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ Donald Trump ಅವರ ಭೇಟಿ ಪ್ರಮುಖವಾಗಿ ಅವರ ಒಂದು ಇನ್ನೊಂದು ಗೆಸ್ಟ್ಗಳನ್ನ ಅವರು ಎದುರುಗೊಂಡಂತಹ ರೀತಿ ಇದೆಯಲ್ವಾ, ಅದೀಗ ಬಹಳ ಚರ್ಚೆಗೆ ಕಾರಣವಾಗ್ತಾ ಇದೆ. ಅತ್ಯಂತ ಆತ್ಮೀಯವಾಗಿ ಶೇಕ್ ಹ್ಯಾಂಡ್ ಮಾಡಿ, ಹಗ್ ಅಂದ್ರೆ ತಬ್ಬಿಕೊಂಡು, ಕಿಸ್ ಅನ್ನ ಕೊಟ್ಟು ಅವರು ಗೆಸ್ಟ್ಗಳನ್ನ ಎದುರುಗೊಂಡಿದ್ದಾರೆ. ಇದರ ಕುರಿತು ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಈ ವಿಡಿಯೋಗಳೆಲ್ಲ ತುಂಬಾ ವೈರಲ್ ಆಗ್ತಾ ಇದೆ.